ಅವರೆಲ್ಲ ಬರ್ತ್ಡೇ ಪಾರ್ಟಿಗೆ ಸೇರಿದ್ರು. ಅಲ್ಲಿ ಸಿನಿಮಾ ತಾರೆಯರು, ಉದ್ಯಮಿ ಮಕ್ಕಳು, ರಾಜಕಾರಣಿ ಮಕ್ಕಳು ಇದ್ರು. ರಾತ್ರಿ ಇಡೀ ಕುಡಿದು ಮೋಜು ಮಸ್ತಿ ಮಾಡ್ತಾ ಡ್ರಗ್ಸ್ ನಶೆಯಲ್ಲಿ ಕುಣಿದು ಕುಪ್ಪಳಿಸಿದ್ರು. ಆದರೆ ಮುಂಜಾನೆ 3 ಗಂಟೆ ಆಗ್ತಾ ಇದ್ದಂಗೆ ಸೀನ್ ಚೇಂಜ್ ಆಗ್ಬಿಟ್ಟಿತ್ತು. ಖುಷಿಯಲ್ಲಿ ತೇಲಾಡ್ತಾ ಇದ್ದವರ ನಶೆ ಇಳಿದು ಹೋಗ್ಬಿಟ್ಟಿತ್ತು. ಪೊಲೀಸರನ್ನ ಕಂಡು ನಿಂತಲ್ಲೇ ನಿಂತು ಬೆಚ್ಚಿ ಬಿದ್ದಿದ್ರು. ಇದೆಲ್ಲದರ ಮಧ್ಯೆ ನಟಿಯೊಬ್ಬಳು ಹೈಡ್ರಾಮವೇ ಮಾಡಿಬಿಟ್ಲು. ಫಾರ್ಮ್ ಹೌಸ್ನಲ್ಲಿ ನಡೆದ ಸಿನಿಮಾವೊಂದರ ಇಂಚಿಂಚು ಸೀನ್ ತೋರಿಸ್ತೀವಿ ನೋಡಿ. ಇದು ಎಲೆಕ್ಟ್ರಾನಿಕ್ ಸಿಟಿ ಹೊರವಲಯ ಹೀಲಲಿಗೆ ಸಮೀಪ 5 ಎಕರೆ ವಿಸ್ತೀರ್ಣದಲ್ಲಿರೋ EGR farm house builder Gopal ರೆಡ್ಡಿಗೆ ಸೇರಿದ್ದು. ಇದೇ ಮೇ 19ರ ಸಂಜೆ ಹೊತ್ತಿಗೆ ಆಡಿ, ಬೆನ್ಸ್, ಫಾರ್ಚುನರ್ ಕಾರುಗಳೇ ಆಗಮಿಸಿದ್ವು. ಕಾರಿನೊಳಗೆ ಆಂಧ್ರ, ತಮಿಳುನಾಡು ಮೂಲದ ಸೆಲೆಬ್ರಿಟಿಗಳು, ರಾಜಕಾರಣಿಗಳ ಮಕ್ಕಳು, ಉದ್ಯಮಿಗಳ ಮಕ್ಕಳು, ಮಾಡೆಲ್ಗಳು ಕೂಡ ಆಗಮಿಸಿದ್ರು. ಹೀಗೆ ಬಂದವರು ಸೀದಾ ಸೀದಾ ಇದೇ ಫಾರ್ಮ್ ಹೌಸ್ನ ಒಳ ಸೇರಿದ್ರು. ಆ ಬಳಿಕ ನಡೆದಿದ್ದೆ ನೋಡಿ ಫುಲ್ ನಂಗಾ ನಾಚ್. ಸನ್ಸೆಟ್ ಟು ಸನ್ರೈಸ್ ಹೆಸರಲ್ಲಿ ಬರ್ತ್ಡೇ ಪಾರ್ಟಿ, ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತು ಸೇವನೆ, ಸಿಸಿಬಿ ದಾಳಿ. ಇದೇ ಫಾರ್ಮ್ ಹೌಸ್ನಲ್ಲಿ ನಿನ್ನೆ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಮಾಲೀಕ ವಾಸು ಎಂಬುವರ ಬರ್ತ್ಡೇ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ನಿನ್ನೆ ಸಂಜೆ 5 ಗಂಟೆಗೆ ಶುರುವಾದ ಈ ಪಾರ್ಟಿಯಲ್ಲಿ ದೊಡ್ಡ ದೊಡ್ಡ ಕುಳಗಡೆ ಸೇರಿದ್ರು. ಅದರಲ್ಲೂ ತೆಲುಗಿನ ಕಿರುತೆರೆ ಖ್ಯಾತ ನಟಿ ಹೇಮಾ ಕೂಡ ಇದ್ಲು. ಹೀಗೆ ಶುರುವಾದ ಈ ಪಾರ್ಟಿ ಬೆಳಗಿನ ಜಾವದವರೆಗೂ ಮುಂದುವರೆದಿತ್ತು. ಅಷ್ಟೇ ಅಲ್ಲದೆ ಇದೇ ಪಾರ್ಟಿಯಲ್ಲಿ ಡ್ರಗ್ಸ್ ಸೇವನೆ ಕೂಡ ಆಗಿತ್ತು. ಡ್ರಗ್ಸ್ ತೆಗೆದುಕೊಂಡು ನಶಾ ಲೋಕದಲ್ಲಿ ತೇಲಾಡ್ತಾ ಇದ್ರು. ಇದರ ಮಾಹಿತಿ ಸಿಸಿಬಿ ಪೊಲೀಸರಿಗೆ ಸಿಕ್ಕಿತ್ತು. ರೆಡಿಯಾಗಿ ಬೆಳಗಿನ ಜಾವ 3 ಗಂಟೆಗೆ ಆಗಮಿಸಿದ ಸಿಸಿಬಿ ಪೊಲೀಸರು ನಶೆಯಲ್ಲಿ ತೇಲಾಡ್ತಿದ್ದವರ ಚಳಿ ಬಿಡಿಸಿದ್ದಾರೆ. ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈ ವೇಳೆ 30 ಜನ ಮಹಿಳೆಯರು, 71 ಜನ ಪುರುಷರು ಸೇರಿದಂತೆ ಒಟ್ಟು 101 ಜನರು ಇರೋದು ಗೊತ್ತಾಗಿದೆ. ಈ ವೇಳೆ ಎಂಡಿಎಂ, ಕೊಕೈನ್ ಸೇರಿದಂತೆ 45 ಗ್ರಾಂನಷ್ಟು ಡ್ರಗ್ಸ್ ಕೂಡ ಪಾರ್ಟಿಯಲ್ಲಿ ಪತ್ತೆಯಾಗಿದೆ. ತಕ್ಷಣ ಎಲ್ಲರ ರಕ್ತ ಸ್ಯಾಂಪಲ್ ಪಡೆದು ಡ್ರಗ್ಸ್ ಸೇವನೆ ಕುರಿತು ಪರೀಕ್ಷೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಪಾರ್ಟಿ ಆಯೋಜಕ ವಾಸು, ಅರುಣ್, ಸಿದ್ದಿಕಿ, ರಣಬೀರ್, ನಾಗಬಾಬು ಸೇರಿ ಐವರನ್ನ ಬಂಧಿಸಲಾಗಿದೆ.
ಕೊಕೈನ್ ಸಿಕ್ಕಿದೆ, ಹೈಡ್ರೋ ಗಾಂಜಾ ಸಿಕ್ಕಿದೆ, MDMA pill ಸಿಕ್ಕಿದೆ. ಇದನ್ನ ಬಳಸ್ತಾ ಇದ್ದಂಥದ್ದು ಕೆಲವರ ಪೊಸೆಷನ್ ಕೂಡ ಸಿಕ್ಕಿದೆ.
ವಿಡಿಯೋ ಹರಿಬಿಟ್ಟು ನಟಿಯಿಂದ ಹೈಡ್ರಾಮಾ. ಎಸ್, ದಾಳಿ ವೇಳೆ ಪಾರ್ಟಿಯಲ್ಲಿ ತೆಲುಗು ಕಿರುತೆರೆ ನಟಿ ಹೇಮಾ ಇರೋದು ಕೂಡ ಪತ್ತೆಯಾಗಿತ್ತು. ಯಾವಾಗ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರ ಆಯ್ತೋ, ನಟಿ ಅದೊಂದು ವಿಡಿಯೋ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿಬಿಟ್ಟಿತ್ತು. ತಾನು ಯಾವ ರೇವ್ ಪಾರ್ಟಿಯಲ್ಲೂ ಇಲ್ಲ, ಆಂಧ್ರದ ಫಾರ್ಮ್ ಹೌಸ್ನಲ್ಲಿ ಇರೋದಾಗಿ ವಿಡಿಯೋದಲ್ಲಿ ಹೇಳ್ಕೊಂಡಿದ್ರು. ಹಾಗಾದ್ರೆ ನಟಿ ರೇವ್ ಪಾರ್ಟಿಯಲ್ಲಿ ಇರ್ಲಿಲ್ವಾ? ಅಲ್ಲೇ ನೋಡಿ ಇರೋದು ಟ್ವಿಸ್ಟ್. ರೇವ್ ಪಾರ್ಟಿಯಲ್ಲಿ ಲಾಕ್ ಆಗಿದ್ದ ನಟಿ ಶೌಚಾಲಯಕ್ಕೆ ಹೋಗಿ ಬರೋದಾಗಿ ಹೇಳಿದ್ದಾರೆ. ಬಂದವರೇ ತನ್ನ ಸ್ನೇಹಿತನ ಸಹಾಯ ಪಡೆದು ಜಿಆರ್ ಫಾರ್ಮ್ ಹೌಸ್ನಿಂದಲೇ ವಿಡಿಯೋ ಹರಿಬಿಟ್ಟಿದ್ದಾರೆ. ವಿಡಿಯೋ ಬಳಿಕ ಪರಿಶೀಲನೆ ನಡೆಸಿದ ಪೊಲೀಸರು ಆಕೆ ವಿಡಿಯೋ ಮಾಡಿಕೊಂಡ ಜಾಗವನ್ನ ಪತ್ತೆ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರಿಗೆ ತನ್ನ ಹೆಸರು ಎಲ್ಲೂ ಬಾಯ್ಬಿಡದಂತೆ ಕಾಲಿಗೆ ಬಿದ್ದು ಬೇಡಿಕೊಂಡಿದ್ದಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಬೆದರಿಸಿದ್ದಾಳಂತೆ.
అన్నీ ఆన్లైన్లోనే ఉన్నాను. నేను మంచిగా ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. నా మీద ఈ ఫేక్ న్యూస్ వస్తుంది, ప్లీజ్.
ಜಿಆರ್ ಫಾರ್ಮ್ ಹೌಸ್ಗೆ ಕನ್ನಡ ನಟನ ಆಗಮನ, ಅಧಿಕಾರಿಗಳ ಭೇಟಿ ಎಂದು ಸುಳ್ಳು ಹೇಳಿದ್ನ ನಟ. ಎಸ್, ಎಷ್ಟೆಲ್ಲ ಆಗ್ತಾ ಇದ್ದಂತೆ ಜಿಆರ್ ಫಾರ್ಮ್ ಹೌಸ್ಗೆ ರಾಜಾಹುಲಿ ಖ್ಯಾತಿಯ ಸ್ಯಾಂಡಲ್ವುಡ್ ನಟ ಹರ್ಷ ಆಗಮಿಸಿದ್ರು. ಹೀಗೆ ಬಂದವರು ಪೊಲೀಸ್ ಅಧಿಕಾರಿ ಭೇಟಿಗೆ ಆಗಮಿಸಿರೋದಾಗಿ ಹೇಳ್ಕೊಂಡ್ರು. ಆ ಬಳಿಕವೇ ಗೊತ್ತಾಗಿದ್ದು ರೇವ್ ಪಾರ್ಟಿಗೂ ಹರ್ಷನಿಗೂ ಸಂಬಂಧ ಇದೆ ಅಂತ. ಹೌದು, ರೇವ್ ಪಾರ್ಟಿಯಲ್ಲಿ ಹರ್ಷ ಸ್ನೇಹಿತರು ಇದ್ರಂತೆ. ಅವರ ಭೇಟಿಗೆ ಆಗಮಿಸಿದ್ದು ಪೊಲೀಸರು ಮಾತ್ರ ಭೇಟಿಗೆ ಅನುಮತಿ ನೀಡಲಿಲ್ಲ. ಹಾಗಾಗಿ ಫಾರ್ಮ್ ಹೌಸ್ ಹೊರಭಾಗದಲ್ಲೇ ಕಾರಿನಲ್ಲಿ ಕುಳಿತಿದ್ರು. ಸದ್ಯ ಘಟನೆ ಸಂಬಂಧ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತನಿಖೆ ಕೂಡ ಮುಂದುವರೆದಿದೆ. ತನಿಖೆ ಬಳಿಕ ಪಾರ್ಟಿಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಯಾರೆಲ್ಲ ಡ್ರಗ್ಸ್ ಸೇವನೆ ಮಾಡಿದ್ರು ಅನ್ನೋದು ಗೊತ್ತಾಗಲಿದೆ.